ಪತ್ರಿಕಾ ಮಾಧ್ಯಮರಿಗೆ ಮತ್ತು ಟಿವಿ ಮಾಧ್ಯಮದ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ಕೋಲಿ ಕಬ್ಬಲಿಗ ಸಮಾಜದ ವತಿಯಿಂದ ಇವತ್ತು ನಾವು ಇವತ್ತು ಪತ್ರಿಕಾ ಭವನದಲ್ಲಿ ಸಭೆ ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಇವತ್ತು ರಾಜ್ಯದಲ್ಲೇ ತನ್ನದೇ ಆದಂತ ಛಾಪನ್ನು ಮೂಡಿಸ್ತಕ್ಕಂಥ ಧೀಮಂತ ನಾಯಕರಾದ ಪ್ರಿಯಾಂಕ ಖರ್ಗೆ ಅವರು. ಅವರ ಪಕ್ಷದ ಬಗ್ಗೆ, ಕಾರ್ಯಕರ್ತರ ಬಗ್ಗೆ ತಮ್ಮದೇ ಆದಂತ ಒಂದು ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ಚಿತ್ತಾಪುರದಲ್ಲಿ ಅವರು ಶಿಕ್ಷಣದ ಬಗ್ಗೆ ಒತ್ತು ಕೊಟ್ಟಿರ್ತಂದ್ರೆ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಏಕೈಕ ಶಾಸಕ, ಏಕೈಕ ಮಂತ್ರಿ ಯಾರಾದ್ರೂ ಪ್ರಿಯಾಂಕ ಖರ್ಗೆ ಅವರು ಅಂತ ಹೇಳ್ಬೇಕು. ಇವತ್ತು ಚಿತ್ತಾಪುರದಲ್ಲಿ ಅನೇಕ ಶಾಲೆ ಕಾಲೇಜುಗಳು ಇರ್ಬೋದು, ಮೊರಾರ್ಜಿ ಶಾಲೆಗಳು ಇರ್ಬೋದು, ನ್ಯೂ ಟೌನ್ ವಾಡಿಯಲ್ಲಿ ಇರ್ಬೋದು. ಇವತ್ತು ಅನೇಕ ಶಾಲೆಗಳು ಇಲ್ಲಿ ವಂಚಿತ, ಇದು ಇವತ್ತು ನಮ್ಮ ಶಿಕ್ಷಣದ ವಂಚಿತರಾಗಿ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಒತ್ತು ಕೊಡ್ತಕ್ಕಂಥ ನಾಯಕರು ಪ್ರಿಯಾಂಕ ಖರ್ಗೆ ಅವರ. ಅದನ್ನು ಸಹಿಸಲಾರದೆ ಕೆಲವು ಬಿಜೆಪಿಯ ನಾಯಕರು ಅದರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ, ಇದಕ್ಕೆ ನಾವು ಖಂಡನೀಯ ಮಾಡ್ತೀವಿ. ಯಾರೇ ತಪ್ಪು ಮಾಡಿದರೂ ಸಹ ಇವತ್ತು ನಮ್ಮ ಮುತ್ರಗಾ ಗ್ರಾಮದ ಆಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಭಗ್ನಗೊಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಅವ್ರ ಕೈಯಲ್ಲಿ ಅವರು ತಕ್ಷಣವೇ ಪೊಲೀಸ್ ಅಧಿಕಾರಿಗಳಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಗಳು, ಇವತ್ತು ಎಸ್ ಪಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅಲ್ಲಿ ಏನಾದ ಸೂಕ್ತ ಕ್ರಮ ಅದನ್ನು ತನಿಖೆ ಮಾಡಿ ಸೂಕ್ತ ಕ್ರಮಗಳು ಯಾರೇ ತಪ್ಪು ಮಾಡಲಿ ಅವ್ರ ಬಗ್ಗೆ ತೆಗೆ- ಅದೇ ರೀತಿಯಾಗಿ ಇವತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಕೂಡಿ ಇವತ್ತು ಯಾರು ತಪ್ಪು ಮಾಡ್ರೆ ಅವ್ರು ಬಂಧಿಸಿರ್ತಕ್ಕಂಥ ಅದನ್ನ ಧನ್ಯವಾದಗಳನ್ನು ಯಾರಿಗಾದ್ರೂ ಹೇಳ್ಬೇಕಂದ್ರೆ ಪ್ರಿಯಾಂಕ ಖರ್ಗೆ ಹೇಳ್ಬೇಕು, ಪೊಲೀಸ್ ಅಧಿಕಾರಿಗಳು ಹೇಳ್ಬೇಕಂತ ಈ ಸಂದರ್ಭದಲ್ಲಿ ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಇವತ್ತು ಬಿಜೆಪಿ ಅವರು ತಮ್ಮದೇ ಆದಂತ ಒಂದು ಕುತಂತ್ರ ಮಾಡ್ತಾರೆ, ಅದಕ್ಕೆ ನಾವು ಅದನ್ನು ಒಪ್ಪೋದಿಲ್ಲ. ಇವತ್ತು ಮಾಡಿರ್ತಕ್ಕಂಥವ್ರು ಯಾರಾದ್ರೆ ಬಿಜೆಪಿಯ ಕಾರ್ಯಕರ್ತರೇ, ಬಿಜೆಪಿಯ ಮುಖಂಡರ ನೇತೃತ್ವದಲ್ಲಿ ಮಾಡ್ಯಾರ ಅಂತ ಹೇಳಿ ನಮ್ಗೆ ಅನಿಸಿಕೆ ಅದ. ಅದಕ್ಕಾಗಿ ಈ ರೀತಿ ಮಾಡೋದು ಸರಿಯಲ್ಲ. ಮುಂದೆ ಬರ್ತಕ್ಕಂಥ ಸಮಾಜದಲ್ಲಿ ಒಕ್ಕಟ್ಟು ಇರ್ಬೇಕು. ಸಮಾಜ ಪಕ್ಷ ಯಾವ್ದನೇ ಇರ್ಲಿ, ಸಮಾಜ ಬಂದ ಒಕ್ಕಟ್ಟು ಇರ್ಬೇಕು. ಅದಕ್ಕಾಗಿ ಈ ರೀತಿ ಮಾಡ್ತಕ್ಕಂಥ ಸರಿಯಲ್ಲ. ಬಿಜೆಪಿ ನಾಯಕರಿಗೆ ನಾವು ಕಿವಿ ಮಾತಾಡೋದು, ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ನಾವು ಅವ್ರಿಗೆ ನಿಮ್ಗೆ ಅದರ ಬಗ್ಗೆ ನಾವು ಪಾಠ ಕಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ.